ಮಾಮಿನ್ಲಾ, ಏನು ಫುಲ್ ಜೋರ ಸೀಮಂತ ತಯಾರಿ? ಅಯ್ಯೋ ಓಡಾಡ್ತಿದ್ದಾನೆ, ತುಂಬ ಗ್ರ್ಯಾಂಡಾಗಿ ಮಾಡೋಣ ಅಂತ. ಏನೋ ಮಾಡ್ಕೊಳ್ಳಿ ಬಿಡು, ನಾನೇನು ಬೇಡ ಅನ್ನಕ್ಕಾಗುತ್ತಾ? ನಿಮ್ಮ ಮಾವನು ತುಂಬ ಖುಷಿಯಾಗಿದ್ದಾರೆ. ನನ್ನ ಫ್ಯಾಮಿಲಿ ಎಷ್ಟು ಜನ ಇದ್ದಾರೆ ಎಲ್ಲರಿಗೂ ಹೇಳ್ತಿದ್ದಾರೆ. ನೀನು ನಿನ್ನ ಫ್ರೆಂಡ್ಸ್ ಯಾರಾದರೂ ಇದ್ರೆ ಹೇಳು, ಬರಲಿ. ಅಯ್ಯೋ ಹೋಗಿ ಮಾಮಿನ್ಲ, ನಂಗೆ ಇದ್ರಲ್ಲೆಲ್ಲ ಇಂಟ್ರೆಸ್ಟೇ ಇಲ್ಲ. ಅದು ಅಲ್ಲದೆ ಅವಳು ಸೀಮಂತಕ್ಕೆ ನಾನೇ ಖುಷಿ ಪಡ್ಲಿ, ಏನೋ ಮಾಡ್ಕೊಳ್ಳಿ. ಏನು ಮಾಡೋದು, ಈ ಮನೆ ಹಿರಿ ಸೊಸೆಯಾಗಿ ನೀನು ಮೊದಲು ಸೀಮಂತ ಮಾಡಿಸ್ಕೋಬೇಕಿತ್ತು. ನೀನು ನೋಡಿದ್ರೆ ನಾನು ಮಾತೇ ಕೇಳಲ್ಲ. ನಿಮ್ಮ ಮಾವ ಎಷ್ಟು ಖುಷಿಯಾಗಿದ್ದಾರೆ ಗೊತ್ತಾ? ಎಲ್ರಿಗೂ ಹೇಳ್ಕೊಂಡು ಓಡಾಡ್ತಿದ್ದಾರೆ, ನನ್ನ ಸೊಸೆ ನನ್ನ ಸೊಸೆ ಅಂತಾರೆ. ಇನ್ನೂ ಅಷ್ಟು ಕೇರ್ ಮಾಡ್ತಾರಾ ಹೇಳು? ಅಯ್ಯೋ ಬಿಡಿ, ಏನು ಮಾಡ್ಲಿ ಈಗ ನಾನು ಅದಕ್ಕೆ, ಹೆಂಗೋ ಮಾಡ್ಕೊಳ್ಳಂತೆ. ಹೌದು, ಎಲ್ಲಿ ಸೀಮಂತ, ಮನೇಲೇನಾ? ಅಯ್ಯೋ ಅವ್ನು ಚೌಟ್ರಿಲ್ ಮಾಡೋಣ ಅಂತ, ತುಂಬ ಜನ ಬರ್ತಾರೆ, ಚೌಟ್ರಿ ಬುಕ್ ಮಾಡಿದ್ದೀನಿ ಅಂತಂದ. ಓ ಹೌದಾ, ನನಗೆ ಗೊತ್ತೇ ಇರಲಿಲ್ಲ. ನಾನು ನಿಂಗೆ ಅವತ್ತೇ ಹೇಳಿಲ್ವಾ, ಚೌಟ್ರಿ ಬುಕ್ ಮಾಡಿದ್ದಾನೆ ಸೀಮಂತಕ್ಕೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ದಾನೆ. ಏನೋ ಮಾಡ್ಕೊಳ್ಳಿ ಬಿಡಿ. ಅಮ್ಮ. ಹಾ ಶಿವು, ಎಲ್ಲನೂ ರೆಡಿ ಆಗ್ತಿದ್ಯಾ? ಹೌದು ಅಮ್ಮ, ಎಲ್ಲ ರೆಡಿ ಇದೆ. ನಿಮ್ಮ ಅತ್ತೆ ಮನೆಯವ್ರಿಗೂ ಮೊನ್ನೆನೇ ಕಾಲ್ ಮಾಡಿ ಹೇಳಿದ್ದೀನಿ, ಎಷ್ಟು ಜನ ಬೇಕಾದರೂ ಬನ್ನಿ, ಯಾರ್ಯಾರು ಬೇಕು ಎಲ್ಲರನ್ನೂ ಕರ್ಕೊಂಬನ್ನಿ ಅಂತ ಹೇಳಿದ್ದೀನಿ. ಸರಿ ಅಲ್ವಾ? ಸರಿ ಅಮ್ಮ, ನಾನು ಎಲ್ರಿಗೂ ಹೇಳಿದ್ದೀನಿ, ನನ್ನ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಯಾರ್ಯಾರು ಗೊತ್ತು ಎಲ್ರಿಗೂ ಹೇಳಿದ್ದೀನಿ. ಅವ್ರ ಮನೆಯವ್ರಿಗೂ ಅಷ್ಟೇ ನಾನು ಕಾಲ್ ಮಾಡಿ ಹೇಳಿದ್ದೆ, ನಿಮ್ಗೆ ಯಾರ್ಯಾರು ಬೇಕು ಎಲ್ಲರನ್ನೂ ಕರ್ಕೊಂಬನ್ನಿ, ಏನು ತೊಂದರೆ ಇಲ್ಲ ಅಂತ. ಎಲ್ಲದಕ್ಕೂ ಹೇಳಿದ್ಯಾ ಅಲ್ವಾ? ಹೌದಮ್ಮ, ಇವೆಂಟ್ ಮ್ಯಾನೇಜ್ ಮಾಡ್ತಾರಲ್ಲ ಅವ್ರಿಗೆ ಹೇಳಿದ್ದೀನಿ, ಅವರೇ ಎಲ್ಲನೂ ನೋಡ್ಕೋತಾರೆ, ನಾವೇನು ಮಾಡೋಂಗಿಲ್ಲ. ಫೋಟೋಗ್ರಾಫರು, ವೀಡಿಯೋಗ್ರಾಫರು, ಪ್ರತಿಯೊಂದು ಕ್ಯಾಟ್ರಿಂಗಿಂದ ಹಿಡಿದು ಎಲ್ಲನೂ ಅವರೇ ನೋಡ್ಕೋತಾರೆ, ನಮ್ದೇನು ಕೆಲಸ ಇಲ್ಲ. ಸರಿ ಕಣೋ, ಆಯಿತು. ಬೇಗ ಬರಕ್ಕೆ ಹೇಳ್ಬೇಕಿತ್ತು ನಿಮ್ಮ ಅತ್ತೆ ಮನೆಯವ್ರಿಗೆ. ಹಾಂ ಹೇಳಿದ್ದೀನಿ. ಡ್ಯಾಡ್ ಎಲ್ಲಿ? ನಿಮ್ಮ ಡ್ಯಾಡ್ ಕೂಡ ಶಾಪಿಂಗ್ಗೆ ಅಂತ ಹೋದ್ರು. ಸರಿ ಅಮ್ಮ, ನನಗೂ ಇನ್ನೂ ತುಂಬ ಕೆಲಸಗಳಿವೆ. ಪೂಜಾ ಎಲ್ಲಿ? ಒಳಗೆ ರೆಸ್ಟ್ ಮಾಡ್ತಿರ್ಬೇಕು. ಸರಿ ಅಮ್ಮ, ನಾಳೆ ತನಕ ಚೆನ್ನಾಗಿ ರೆಸ್ಟ್ ಮಾಡೋನು, ನಾಳೆ ತುಂಬ ಟಯರ್ಡ್ ಆಗಿಬಿಡುತ್ತೆ. ಹೌದು ಕಣೋ, ನನಗಂತೂ ತುಂಬ ಬೇಜಾರಾಗ್ತಿದೆ. ಬೇಜಾರಾ? ಯಾಕಮ್ಮ ಖುಷಿ ಪಡೋ ವಿಷಯಕ್ಕೆ ಬೇಜಾರು ಮಾಡ್ಕೋತಿದ್ಯಾ? ಅಯ್ಯೋ ಹಂಗಲ್ಲ ಕಣೋ, ಖುಷಿನೇ, ಆದರೆ ಇವಳು ಸೀಮಂತ ಮುಗಿಸ್ಕೊಂಡು ಹೋದ್ರೆ ಇನ್ನು ಮನೇಲಿ ಇರಲ್ವಲ್ಲ, ಅದಕ್ಕೆ ಬೇಜಾರು. ಇಲ್ಲೇ ಇದ್ಲು, ಇನ್ನು ಒಂಬತ್ತು ತಿಂಗಳು ಒಂದು ವರ್ಷ ತನಕ ಬರೋದೇ ಇಲ್ವಲ್ಲ, ತುಂಬ ಬೇಜಾರಾಗ್ತಿದೆ ಕಣೋ. ಎಷ್ಟು ಚೆನ್ನಾಗಿ ಡ್ರಾಮಾ ಮಾಡ್ತಾರೆ ಮಾಮಿನ್ಲ. ಆ ಪೂಜಾ ಹೋಗ್ಲಿ ಅಂತಾನೆ ಕಾಯ್ತಾರೆ, ಇವಾಗ ಬೇಜಾರಾಗುತ್ತಂತೆ. ಪರವಾಗಿಲ್ಲ ಅಮ್ಮ, ಅವಾಗವಾಗ ಹೋಗಿ ನೋಡ್ಕೊಂಬರೋಣ. ಸರಿನಪ್ಪ, ಇನ್ನೇನು ಮಾಡೋದು, ಸಂಪ್ರದಾಯ ಅಲ್ವಾ. ಆದರೂ ತುಂಬ ಬೇಜಾರು, ಇಲ್ಲೇ ಇದ್ಲು, ನಾಳೆ ಹೊರಟೋಗ್ತಾಳ, ತುಂಬ ಒಂಥರ ಬೇಜಾರಾಗ್ತಿದೆ. ಹೌದು ಅಮ್ಮ, ನನಗೂ ಬೇಜಾರೇ, ಆದ್ರೆ ಏನು ಮಾಡೋದು, ಅವಳು ನೋಡ್ಬೇಕು ಅನ್ಸ್ದಾಗೆಲ್ಲ ಹೋಗಿ ನೋಡ್ಕೊಂಬರೋಣ ಬಿಡು. ಸರಿನಪ್ಪ, ಹುಷಾರು, ಅದೇನು ಕೆಲಸ ನೋಡ್ಕೊ, ತುಂಬ ಗಾಬರಿ ಮಾಡ್ಕೋಬೇಡ. ನೀನು ಯಾಕೆ ಓಡಾಡಿ ಸ್ಟ್ರೆಸ್ ತಗೋತೀಯಾ? ಎಲ್ಲದಕ್ಕೂ ದುಡ್ಡು ಕೊಡು, ಅವರೇ ಮಾಡ್ತಾರೆ. ಹೌದು ಅಮ್ಮ, ನಾನು ಹಂಗೆ ಮಾಡ್ತಿದ್ದೀನಿ. ಸರಿನಪ್ಪ. ಸರಿಮ್ಮ, ಬರ್ತೀನಿ ಆಮೇಲೆ. <laughs> ಮಾಮಿಲ್ಲ, ಪೂಜೆ ಹೋಗ್ತಿರೋದಕ್ಕೆ ಬೇಜಾರಾಗ್ತಿದ್ಯಾ? ಅಯ್ಯೋ ಸುಮ್ಮನೆ ಇರು, ನಿನ್ಗೇನು ಮಾತಾಡ್ಬೇಕಂತ ಗೊತ್ತಾಗಲ್ವಾ? ಶಿವು ಇಲ್ಲೇ ಇದ್ದಾನೆ, ಗೊತ್ತಾಗಲ್ವಾ ಸ್ವಾತಿ? ಅಯ್ಯೋ ಬಿಡಿ, ಅವನೆಲ್ಲ ಓದಾಕಂತೆ. ಆಯ್ತು, ಶ್, ಪೂಜಾ ಇದ್ದಾಳೆ, ಸುಮ್ಮನೆ ಇರು. ಪೂಜಾ, ನೀನ್ ಯಾಕೆ ಬರಕ್ಕೋದೆ? ಅಯ್ಯೋ ಹೌದು ಅಮ್ಮ, ನೀನ್ ಯಾಕೆ ಬರಕ್ಕೋದೆ? ರೂಮಲ್ಲಿ ರೆಸ್ಟ್ ಮಾಡ್ಬೇಕು ತಾನೆ, ನಾಳೆ ಎಲ್ಲ ತುಂಬಾ ಟಯರ್ಡ್ ಆಗ್ಬಿಡುತ್ತೆ, ಹೋಗು ರೆಸ್ಟ್ ಮಾಡು. ಪರವಾಗಿಲ್ಲ ಅತ್ತೆ, ನಂಗೂ ಒಂದೇ ತಾವು ಕೂತು ಕೂತು ಸಾಕಾಗ್ಬಿಟ್ಟಿದೆ, ಅದಕ್ಕೆ ಓಡಾಡ್ತಾ ಇದ್ದೀನಿ. ಹೋಗು, ಹಣ್ಗಿನ್ ಕಟ್ ಮಾಡ್ಕೊ ತಿನ್ನು. ಕಟ್ ಮಾಡ್ಕೊಡ್ಲಾ? ಬೇಡ ಬೇಡ ಅತ್ತೆ, ನಾಳೆ ನಿನ್ ಸೀಮಂತ ಇದೆ, ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಿದೀವಿ, ಖುಷಿ ಖುಷಿಯಿಂದ ಇರು. ನಾಳೆ ಸೀಮಂತ ಮಾಡಿ ನಿನ್ಗೆ ಎಲ್ಲರೂ ಆಶೀರ್ವಾದ ಮಾಡ್ತೀವಿ, ನಿನ್ಗೆ ನಿನ್ ಮಗುಗೆ ತುಂಬಾ ಒಳ್ಳೇದಾಗ್ಲಿ ಅಂತ. ಇಬ್ರು ಆರೋಗ್ಯವಾಗಿರಿ. ಅಲ್ಗ್ ಹೋದ್ಮೇಲೆ ಹುಷಾರಮ್ಮ, ನೀನು ಹೋಗ್ತಿದ್ರೆ ನಂಗೆ ತುಂಬಾ ಬೇಜಾರಾಗ್ತಿದೆ, ಅವಾಗ ಅವಾಗ ನಿನ್ನ ನೋಡಕ್ ಬರ್ತೀವಿ. ಹಾ ಪೂಜಾ, ನಾಳೆ ನಿಂಗೆ ಮೇಕಪ್ ಮಾಡಕ್ ಯಾರು ಬರ್ತಿದ್ದಾರೆ ಹೇಳಿದ್ಯಾ?
ಇಲ್ಲ ಅಕ್ಕ, ನಾನು ಯಾರಿಗೂ ಹೇಳಿಲ್ಲ. <laughs> ಯಾರಿಗೂ ಹೇಳಿಲ್ವಾ? ಯಾಕೆ? ಅಯ್ಯೋ ಅದೆಲ್ಲ ಯಾಕೆ? ಓ ಮೈ ಗಾಡ್, ಮಾಮಿನ್ಲಾ ನೋಡಿ ನಿಮ್ಮ ಮುದ್ದಿನ ಸೊಸೆನ. ನಿಮ್ಮ ಮಗ ನೋಡಿದ್ರೆ ಅಷ್ಟು ಗ್ರ್ಯಾಂಡ್ ಆಗಿರ್ಬೇಕು ಅಂತ ಚೌಟ್ರಲ್ಲಿ ಸೀಮಂತ ಮಾಡ್ತಿದ್ದಾನೆ. ಇವಳು ನೋಡಿದ್ರೆ ಒಂದು ಮೇಕಪ್ ಕೂಡ ಬೇಡ ಅಂತ ಹೇಳಲ್ಲ. ಯಾಕೆ ಇನ್ನು ಯಾರಿಗೂ ಹೇಳಿಲ್ವಾ? ನಾನು ಹೇಳ ಯಾರಿಗಾದ್ರೂ? ಅಯ್ಯೋ ನಿಂಗೆ ಯಾರೂ ಗೊತ್ತಿಲ್ಲ ಅನ್ಸುತ್ತೆ ಅಲ್ವಾ? ಆ, ನಾನೇ ಹೇಳ್ತೀನಿ ಬಿಡು. ಅಯ್ಯೋ ಹ್ಮ್, ಬೇಡ ಅಕ್ಕ, ನಂಗೆ ಅದೆಲ್ಲ ಇಷ್ಟ ಆಗಲ್ಲ. ಸಿಂಪಲಾಗಿ ನಾನೇ ರೆಡಿ ಆಗ್ತೀನಿ. <laughs> ನೀನೇ ರೆಡಿ ಆಗ್ತೀಯಾ? ಹಾಂ, ಒಳ್ಳೆ ಪೂಜಾ. ಮನೆಯವರೆಲ್ಲ ಇಷ್ಟು ಗ್ರ್ಯಾಂಡಾಗಿ ಸೀಮಂತ ನಡಿಬೇಕು ಅಂತ ಓಡಾಡ್ತಿದ್ದಾರೆ. ಸೆಂಟರ್ ಆಫ್ ಅಟ್ರಾಕ್ಷನ್ ನೀನೇ ತಾನೇ? ನೀನೇ ಚೆನ್ನಾಗಿ ರೆಡಿ ಆಗಿಲ್ಲ ಅಂದ್ರೆ ಹೆಂಗೆ? ನನಗೆ ಗೊತ್ತಿರೋರೊಬ್ರು ಮೇಕಪ್ ಆರ್ಟಿಸ್ಟ್ ಇದ್ದಾರೆ, ನಾನೇ ಅವ್ರನ್ನ ಬುಕ್ ಮಾಡ್ತೀನಿ. ತುಂಬ ಚೆನ್ನಾಗಿ ರೆಡಿ ಮಾಡ್ತಾರೆ, ಓಕೆನಾ? ಅಯ್ಯೋ ಅದೆಲ್ಲ ಯಾಕೆ ಅಕ್ಕ, ನಂಗೆ ಮೇಕಪ್ ಮಾಡಿಸ್ಕೊಂಡೆಲ್ಲ ಅಭ್ಯಾಸ ಇಲ್ಲ. ಪರವಾಗಿಲ್ಲ ಪೂಜಾ, ನಿನ್ನೇನು ಡೈಲಿ ಮೇಕಪ್ ಮಾಡ್ಕೊಂತಾರ? ನಾಳೆ ಒಂದಿನ ಅಷ್ಟೇ, ಎಲ್ಲರೂ ಬರ್ತಾರೆ. ನಿನಗೆ ಗೊತ್ತಿಲ್ಲ ನಮ್ಮ ಫ್ಯಾಮಿಲಿಗೆ ಎಷ್ಟಿದೆ ಅಂತ. ಪ್ರತಿಯೊಬ್ಬರು ಬರ್ತಾರೆ ನಿನ್ನ ನೋಡಕ್ಕೆ ಅಂತಾನೆ. ನೀನ್ ನೋಡಿದ್ರೆ ಮೇಕಪ್ ಬೇಡ ಅಂತಿದ್ಯಲ್ಲ, ಏನ್ ನೀನು? ಸ್ವಾತಿನೇ ಬುಕ್ ಮಾಡ್ತಾಳೆ, ನೀನು ಸುಮ್ಮನೆ ಇರು. ನನ್ನ ಸೊಸೆ ಚೆನ್ನಾಗಿ ಕಾಣಿಸೋದು ಬೇಡವಾ? ಅಯ್ಯೋ ಹಂಗಲ್ಲ ಅತ್ತೆ, ಹಂಗೂ ಇಲ್ಲ ಹಿಂಗೂ ಇಲ್ಲ. ನಾಳೆ ಒಂದಿನ ನಾವ್ ಹೇಳ್ದಂಗೆ ಕೇಳು, ಓಕೆನಾ? ಸರಿ ಆಯ್ತು ಅತ್ತೆ, ನಿಮ್ಮಿಷ್ಟ. ನಿಮ್ಮ ಅಪ್ಪ ಅಮ್ಮ ಎಲ್ಲ ಎಷ್ಟು ಗಂಟೆಗೆ ಬರ್ತಾರೆ? ಮತ್ತೆ ಕಾಲ್ ಮಾಡಿ ಹೇಳ್ಬಿಡು, ಬೇಗ ಬನ್ನಿ, ಎಷ್ಟು ಜನ ಬೇಕಾದ್ರೂ ಬನ್ನಿ ಅಂತ. ನೀನು ಎಲ್ಲರಿಗೂ ಹೇಳಿದ್ಯಾ ತಾನೆ? ಯಾರ್ಯಾರು ಗೊತ್ತು, ನಿನ್ನ ಸಂಬಂಧಿಕರು, ಫ್ರೆಂಡ್ಸು, ಪ್ರತಿಯೊಬ್ಬರಿಗೂ ಹೇಳು, ಯಾರಿಗೂ ಮಿಸ್ ಮಾಡಬೇಡ. ನಾವು ಎಲ್ರಿಗೂ ಹೇಳಿದೀವಿ. ನೀನು ಯಾರನ್ನಾದ್ರೂ ಮಿಸ್ ಮಾಡಿದ್ರೆ ನೆನ್ಪು ಮಾಡ್ಕೊ, ಎಲ್ರೂ ಕರಿ ಆಯ್ತಾ? ಸರಿ ಅತ್ತೆ ಆಯ್ತು. ಸರಿ ಹೋಗಿ ನೀನು ರೆಸ್ಟ್ ಮಾಡು. ಶಿವು ಏನೋ ಕೆಲಸ ಇದೆ ಅಂತ ಹೋದ, ನಿಮ್ಮ ಮಾವನ ಶಾಪಿಂಗ್ ಹೋಗಿದ್ದಾರೆ. ಏನಾದ್ರೂ ಬೇಕಾ ಹೇಳು, ಹ್ಮ್, ನಾನು ಸ್ವಾತಿ ಹೋಗ್ತಿದ್ದೀವಿ ಇವಾಗ, ನಿನಗೆ ತಗೊಂಡ್ಬರ್ತೀವಿ. ಇಲ್ಲ ಅತ್ತೆ, ಆ, ಏನಿಲ್ಲ. ಹೌದಾ, ಸರಿ, ಏನಾದ್ರೂ ಬೇಕಿದ್ರೆ ಹೇಳು. ಸರಿ ಆಯ್ತು. ಉಫ್, ಇವ್ರ ಸಡಗರ ನೋಡಕ್ಕಾಗ್ತಿಲ್ಲ ಬಿಡು. ಇವತ್ತೊಂದಿನ ಅಲ್ವಾ, ಇವತ್ತೊಂದಿನ ನಾಳೆ ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಆಮೇಲೆ ನಾಳೆ ಹೋದ್ರೆ ಇನ್ನೊಂದು ಇನ್ನೊಂದು ವರ್ಷನೇ ಅನ್ಕೋ, ಒಂದು ವರ್ಷ ಅವಳು ಕಾಟ ಇರಲ್ಲಪ್ಪ. ಹಾ, ನೆಮ್ಮದಿಯಾಗಿರೋಣ ಈ ಮನೇಲಿ. ಏನ್ ನಿಮ್ಮ ಮಗ ಅಂತೂ ಪ್ರಪಂಚದಲ್ಲಿ ಯಾರೂ ಮಕ್ಕಳೇ ಎತ್ತಿಲ್ಲ, ಹಂಗಾಡ್ತಾನೆ. ಅಯ್ಯೋ ಬಿಡು, ಏನೋ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಅಪ್ಪ ಅಮ್ಮಂಗೆ ಹೇಳಿದ್ಯಾ ಬಾ ಅಂತ ಅನ್ಮೇ ಹೇಳ್ಬೇಕಿತ್ತು. ನಾನೇ ಕಾಲ್ ಮಾಡ್ಲಾ? ಬೇಡ ಮಮ್ಮಿಂದ, ಅವ್ರು ಬರಲ್ಲ. ಯಾಕೆ ಬಂದಿಲ್ಲ ಅಂದ್ರೆ ಆ, ನಿಮ್ಮ ಮಾವ ಆಗ್ಲಿ ಮನೆಯವರೆಲ್ಲ ಏನ್ ಅನ್ಕೊಳ್ಳಲ್ಲ. ಅವರು ನಿಮ್ ತಾರೇನೆ ಬೇಜಾರು ಮಾಡ್ಕೊಂಡಿದ್ದಾರೆ. ಮೊದಲು ನಿನ್ ಸೀಮಂತ ಆಗ್ಬೇಕಿತ್ತು, ಅವಳ್ದಾಗ್ತಿದೆ, ನಾನ್ಯಾಕೆ ಬರ್ಲಿ, ನಾನು ಬರಲ್ಲ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಿದ್ರು. ಓ ಹೌದಾ? ಆದ್ರೂ ಸ್ವಾತಿ ಪರವಾಗಿಲ್ಲ, ಬರಕ್ಕೆ ಹೇಳು, ಇಲ್ಲಾಂದ್ರೆ ಶಿವು ಬೇಜಾರು ಮಾಡ್ಕೊಳಲ್ವಾ? ನಮ್ಮ ಅತ್ತಿಗೆ ಅಪ್ಪ ಅಮ್ಮ ಯಾರೂ ಬಂದಿಲ್ಲ ಅಂತ. ಅಯ್ಯೋ ಬಿಡಿ, ನಾನು ಏನ್ ಮಾಡ್ಲಿ, ನಾನು ಕಾಲ್ ಮಾಡಿ ಹೇಳ್ದೆ, ಬನ್ನಿ ಮಮ್ಮಿ ಡ್ಯಾಡಿ, ಎಲ್ಲರೂ ಏನಾರು ಅನ್ಕೋತಾರೆ ಬನ್ನಿ ಅಂದ್ರೆ ನಾವು ಬರಲ್ಲ ಅಂತ ಅನ್ಬಿಟ್ರು. ಹಂಗಂದ್ರೆ ಹೆಂಗಮ್ಮ, ಕನ್ವಿನ್ಸ್ ಮಾಡು. ಸರಿ ಮತ್ತೆ ಕಾಲ್ ಮಾಡಿ ಹೇಳ್ತೀನಿ, ನಮ್ಮ ಡ್ಯಾಡಿ ಬರ್ತಾರೆ. ಮಮ್ಮಿ ಏನ್ ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ ಬಿಡಿ. ಹೌದು ನಿನ್ ಗಂಡ ಎಲ್ಲಿ? ಪಾಪ ಅವನ್ಗಾಸೆ ಇರಲ್ವಾ, ನನಗೂ ಮಕ್ಳು ಬೇಕು ಎತ್ತಾಡಿಸ್ಬೇಕು ಅಂತ. ನೀನ್ ನೋಡಿದ್ರೆ ಹಿಂಗ್ ಆಡ್ತೀಯಲ್ಲ, ಏನಮ್ಮ ನೀನು? ಹೌದು ಮಮ್ಮಿನ್ಲಾ, ನಿಮ್ಮ ಮಗ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ ನೋಡು, ಶಿವಗೆ ಮಕ್ಳಾಗ್ತಿದೆ, ನೀನ್ ನೋಡಿದ್ರೆ ಮಕ್ಳೇ ಬೇಡ ಅಂತೀಯಲ್ಲ ಅಂತಾರೆ. ಅವ್ರಿಗೂ ತುಂಬಾ ಆಸೆ ಇದೆ. ಆ, ಮತ್ತೆ ಆಸೆ ಇದೆ ಅಂತೀಯ, ನೀನ್ ನೋಡಿದ್ರೆ ಹಿಂಗ್ ಆಡ್ತೀಯ, ಏನಮ್ಮ ನೀನು? ಬಿಡಿ ಮಮ್ಮಿಂದ ನೋಡೋಣ, ನಿಮ್ಮ ಮಗ ಆಸೆ ಆಗಿದ್ದಾನೆ, ಬೇಕು ಅಂದಿದ್ಕೆ ದತ್ತು ತಗೋ ಅಂತಂದೆ. ಏನಮ್ಮ ನೀನು ದತ್ತು ತಗೊಳಕ್ಕಾಗತ್ತಾ? ದತ್ತು ತಗೊಂಡ್ರೆ ನಮ್ಮ ಮಕ್ಳು ಅಂತ ಅನ್ಸುತ್ತಾ? ಯಾಕೆ ಇಷ್ಟ ಹಠ ಮಾಡ್ತೀಯಾ ಮಮ್ಮಿನ್ಲಾ ಪ್ಲೀಸ್. ಆಯ್ತು ಬಿಡಮ್ಮ, ನಿನ್ನಿಷ್ಟ. ಎಲ್ಲ ಗೌರವನೂ ಅವಳಿಗೆ ಸಿಗುತ್ತೆ, ಅವಳ ಮಕ್ಳಿಗೆ ಸಿಗುತ್ತೆ, ನೀನ್ ಹಿಂಗೆ ಇರು.
ನೋಡು, ಅವಳು ಪ್ರೆಗ್ನೆಂಟ್, ಅವಳ ಹೊಟ್ಟೆಲ್ ಮಗು ಇದೆ ಅಂತ ಇಷ್ಟೆಲ್ಲ ಸಂಭ್ರಮ ಸಡಗರ ಪಡ್ತಿದ್ದಾರೆ. ಅವಳಿಗೆ ಎಷ್ಟು ಗೌರವ ಕೊಡ್ತಾರೆ, ಎಲ್ಲರೂ ಎಷ್ಟು ಇಷ್ಟಪಡ್ತಾರೆ. ಆದ್ರೆ ನಿನ್ನ ಮಾತಾಡ್ಸೋರು ಇಲ್ಲ, ನಾನು ಒಬ್ಳು ಬಿಟ್ರೆ. ಇವಾಗ್ಲೇ ಹಿಂಗೆ, ನಿನ್ನ ಅವಳಿಗೆ ಮಗು ಆಗಿ ಮನೆ ಕರ್ಕೊ ಬಂದ್ಬಿಟ್ರಂತೂ ನಿನ್ನ ಮೂಲೆ ಗುಂಪು ಮಾಡ್ಬಿಡ್ತಾರೆ. ಮಾವನೇ ನೋಡು, ಪೂಜನ್ ಕಂಡ್ರೆ ಎಷ್ಟು ಇಷ್ಟಪಡ್ತಾರೆ ಅಂತ. ನನ್ನ ವಂಶದ ಕುಡಿ, ನನ್ನ ವಂಶದ ಕುಡಿ ಅನ್ಕೊಂಡು ತುಂಬಾ ಇಷ್ಟಪಡ್ತಾರೆ. ಹಿಂಗಂತೀನಿ ಅಂತ ಬೇಜಾರ್ ಮಾಡ್ಕೋಬೇಡ, ನಿಂಗೆ ಅರ್ಥ ಆಗ್ಲಿ ಅಂತ ಹೇಳ್ತಿದ್ದೀನಿ. ನಾನು ನಿನ್ ವಿಷಯ ನಿಮ್ಮ ಮಾವನ ಹತ್ರ ತೆಗ್ದಿದ್ಕೆ. ಅಯ್ಯೋ ಬಿಡು, ಅವಳೇನ್ ಕೇಳ್ತೀಯಾ? ನಿಮ್ಮ ಮನೆಗೆ ಒಂದು ಮಗು ಎತ್ಕೊಡಕ್ಕಾಗಿಲ್ಲ. ನಮ್ಮ ಪೂಜಾ ನೋಡು, ನಮ್ಮ ಪೂಜನ್ ಹೊಟ್ಟೆಲಿ ನಮ್ಮ ವಂಶದ ಕುಡಿ ಬೆಳಿತಿದೆ ಅಂತ ಅವಳನ್ನೇ ಹೊಗಳ್ತಾರೆ ಗೊತ್ತಾ? ಹೌದಾ ಮಮ್ಮಿಂಗ್ಲಾ? ಮತ್ ನೀವು ನನ್ಗೆ ಹೇಳಲೇ ಇಲ್ಲ. ಬೇಜಾರ್ ಮಾಡ್ಕೋತೀಯ ಅಂತ ಹೇಳಲಿಲ್ಲ. ಹೇಳಲಿಲ್ಲ ಅಂದ್ರೆ ನಿಂಗೆ ಅರ್ಥ ಆಗಲ್ಲ ಅಂತ ಹೇಳ್ತಿದ್ದೀನಿ. ಯೋಚನೆ ಮಾಡು. ಸರಿ ಬಿಡಿ, ಆಯ್ತು, ನೋಡೋಣ. ನಾಳೆ ಫಂಕ್ಷನ್ ಇದೆ, ಎಲ್ಲರೂ ಬರ್ತಾರೆ, ಚೆನ್ನಾಗಿ ಕಾಣಿಸ್ಬೇಕಲ್ವಾ? ಬನ್ನಿ ಸಲೂನ್ಗೆ ಹೋಗಿ ಬರೋಣ. ಚೆನ್ನಾಗಿ ರೆಡಿ ಆಗ್ಬೇಕಲ್ವಾ? ಆ ಪೂಜೆಗಿಂತ ನೀವು ನಾನೇ ಚೆನ್ನಾಗಿ ಕಾಣಿಸೋಣ. ಹೆಂಗಿದ್ರು ಎಲ್ಲ ಕೆಲಸನೂ ಶಿವು ಮತ್ತೆ ಮಾವ ಕಾಂತರಾಜ್ ಎಲ್ಲರೂ ನೋಡ್ಕೊತಾರಲ್ವಾ, ನಮ್ಗೇನ್ ಕೆಲಸ? ಪೂಜಾ ಒಬ್ಳೇ ಇರ್ತಾಳೆ. ಬನ್ನಿ, ನಾವು ಹೋಗಿ ಬರೋಣ ಸಲೂನ್ಗೆ. ಹೌದಮ್ಮ, ನಾನು ಹೋಗಿ ತುಂಬಾ ದಿನ ಆಯ್ತು. ಹ್ಮ್, ಬಾ ಮತ್ತೆ ಹೊರಡೋಣ. ಸರಿ, ಪೂಜಂಗೆ ಹೇಳ್ ಬರ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಾಳೆ ನಮ್ಮ ಪೂಜನ್ ಸೀಮಂತ, ಎಲ್ಲ ತಯಾರಿ ಮಾಡ್ಕೋತಿದ್ದೀವಿ. ನೀವು ಬಂದ್ಬಿಡಿ. ಹಂಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ. ಹಂಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.